ನಮಸ್ತೆ ರೈತ ಬಾಂಧವರೇ, ನಾವು ದಾವಣಗೆರೆ ಜಿಲ್ಲೆ ದಾವಣಗೆರೆ ತಾಲೂಕು ಕಬ್ಬೂರು ಅಂತಕ್ಕಂಥ ಒಂದು ಗ್ರಾಮದಲ್ಲಿದ್ದೀವಿ. ಈ ಭಾಗದಾಗೆ ಸಾಕಷ್ಟು ಅಡಿಕೆ ತೋಟ ಐತಲ್ಲ ಸರ್ ಕಲ್ಲೇಶ್, ನೀವು ಎಷ್ಟು ಎಕರೆ ಮಾಡಿದ್ದೀರಿ ಸರ್ ಅಡಿಕೆ ತೋಟ?
ಹೌದು ಸರ್, ಐತೆ ಸರ್. ನಮ್ದು ಈಗ 6 ಎಕರೆ ಐತೆ ಸರ್. 6 ಎಕರೆ.
ಒಟ್ಟು 6 ಎಕರೆ.
ಆದ್ರೆ ಈಗ ಫಸ್ಲಿಗೆ ಬಂದ್ರೆ 3 ಎಕರೆ ಐತೆ.
ಫಸಲಿ ಬಂದಿರೋದು 3 ಎಕರೆ. ನಿಮ್ದು ಎಷ್ಟು ಐತೆ ಸರ್
7 ಎಕರೆ ಐತೆ ಸರ್.
ಫಸಲಿ ಬಂದಿರೋದೆಲ್ಲನ?
ಫಸ್ಲಿಗೆ ಬಂದ್ರೆ 4 ಎಕರೆ ಐತೆ ಸರ್.
4 ಎಕರೆ. ನಿಮ್ಮ ಇಳುವರಿ ಏನು ಬರ್ತದ?
ಅದೇ ಸರ್, ಮಾಮೂಲಿ 170 ಕ್ವಿಂಟಲ್ ಆಗೈತೆ ಸರ್ ಹೋದ ಸರಿ.
ಎಷ್ಟು ಎಕರೆಗೆ
4 ಎಕರೆ
4 ಎಕರೆ ಸರ್.
ಈ ಸಲ ಸರ್?
ಈ ಸಲ ಕೇಣಿ ಕೊಟ್ಟಿದ್ದೀವಿ ಸರ್.
ಕೇಣಿ ಕೊಡ್ದಾರ.
ಎಷ್ಟು ಕೊಟ್ಟಿದ್ದೀರಿ?
ಸರ್, ಈ ಸರಿ 12 ಲಕ್ಷ ಕೊಟ್ಟಿದ್ದೀವಿ ಸರ್.
12 ಲಕ್ಷಕ್ಕೆ. ಎಷ್ಟು ಎಕರೆ?
4 ಎಕರೆ
4 ಎಕರೆ.
4 ಎಕರೆ. ನಿಮ್ಮ ಹೆಸರು ಸರ್?
ಹರೀಶ್.
ನಿಮ್ಮ ಹೆಸರು ಏನು ಸರ್?
ವೆಂಕಟೇಶ್ ಸರ್.
ಕಲ್ಲೇಶ್ ಅವರು.
5 ಎಕರೆ.
ನಿಮ್ದು 5 ಎಕರೆ ಎಲ್ಲ ಫಸಲಿ ಬಂದಿರೋದು.
ಎಲ್ಲ ಒಂದೇ ಒಂದೇ ಹೊಲದಾಗ ಹಾಕಿದ್ ಸರ್.
ಒಂದೇ ಈಗ 5ನೇ ವರ್ಷದ ಸಾವು.
ಈ ಸತಿ ಹಂಗೆ 7.
5ನೇ ವರ್ಷ. ಈ ಸಲ 5ನೇ ವರ್ಷಕ್ಕೆ ಎಷ್ಟಾಗಿದೆ ಸರ್?
70 ಕೆಜಿ ಸಿಕ್ಕ ಸರ್. ಒಂದು ಹೊಲ, ಒಂದು 4 ಕೆಜಿ ಸಿಕ್ಕ.
70 kg. ಒಂದಿಷ್ಟು ಚರ್ಚೆ ಮಾಡಿದಂಗೆ ನಿಮ್ಮ ಹತ್ರ
ಹ್ಞೂ ಸರ್.
ಸಾಧ್ಯತೆ ಐತೆ ಇಲ್ಲ?
ಅಲ್ಲ, ಇದು ನೋಡ್ಕೊಂಡು ಸಾಧ್ಯತೆ ಆಯ್ತು ಸರ್.
ಸಸ್ಟೈನಬಿಲಿಟಿ ಅಲ್ಲ, ಸಸ್ಟೈನಬಿಲಿಟಿ ಕಾಪಾಡಿದರೆ ಇನ್ನೂ ಚೆನ್ನಾಗಿ ತಗೋಬೋದು. ಆರಂಭ ಅಂದರೂ ಕೂಡ ಒಂದು 50 ಕ್ವಿಂಟಲ್ 60 ಕ್ವಿಂಟಲ್ ದಾಟಿಸ್ಬೋದು ಅಂತ. ಮಣ್ಣಿನ ಬಗ್ಗೆ ಕಾನ್ಸಂಟ್ರೇಷನ್ ಮಾಡಬೇಕು, ಬೇರಿನ ಬಗ್ಗೆ ಕಾನ್ಸಂಟ್ರೇಷನ್ ಮಾಡಬೇಕು. ಸರ್ ನಿಮ್ಮ ಹೆಸರು ಹೇಳಿ ಸರ್.
ಬಸವರಾಜ್ ಅಂತ ಹೇಳಿ ಸರ್.
ಮೇಷ್ಟ್ರು, D.Ed ಆಗೈತಿ ಹೌದಲ್ಲ ಸರ್?
ಅದೇ
ಸುಮಾರು ಒಂದು ಅರ್ಧ ಗಂಟೆಯಲ್ಲಿ ಸಾಕಷ್ಟು ಚರ್ಚೆ ಮಾಡಿದ್ವಲ್ಲ ಸರ್ ನಿಮ್ಮ ಹತ್ರ ಇಲ್ಲಿ.
ಹಾಂ ಸರ್.
ಹೌದು ಸರ್.
ಈಗ ಆರೋಗ್ಯವಂತ ಗಿಡದಾಗೆ ಮೇಷ್ಟ್ರು ಎಷ್ಟು ಗರಿ ಇರ್ತವೆ?
ಸರ್, ಒಂದು 12ರಿಂದ 14 ಇರ್ಬೇಕು ಸರ್.
ಅಲ್ಲ, ಮಿನಿಮಮ್ ಒಂದು 10ರಿಂದ 12 ಅಂತ ಅವರೇಜ್ ಹಿಡಿದ್ರೆ,
10ರಿಂದ 12.
ಅವರೇಜ್
ಹಾಂ
ಈಗ ಈ ಭಾಗದಾಗ ನಾವು ನೋಡ್ತಾ ಇರೋದು, ಈ ಭಾಗದಾಗೆ ನೀವು ಅಬ್ಸರ್ವ್ ಮಾಡಿದರೆ ಇಲ್ಲ, ನಾವು ನೋಡ್ಕೊಂತ ಬರ್ತದವಿ ಸರ್.
ಹಾಂ ಸರ್, ಹೌದು ಮಾಡಿ ನಮ್ಮ ಮರಗಳೇ ನೋಡಿದರೆ ಗೊತ್ತಾಗ್ತದೆ ಸರ್.
ಈ ಗರಿ ಯಾವುದೋ ಗಿಡ ವಯಸ್ಸಾಗೋದಕ್ಕೂ ಮೊದಲು ನಿರಂತರವಾಗಿ ಸುಸ್ಥಿರತೆ ಕಾಪಾಡದೆ ಇರೋ ಕಡೆಗೆ 2 ಗರಿ, 3 ಗರಿ, ಕೆಲವು ಕಡೆ 4 ಗರಿನೂ ಕೂಡ ಹೋಗಿರ್ತಕ್ಕಂಥ ಉದಾಹರಣೆ ಕೆಲವು ಗಿಡದಲ್ಲಿ ಅದಾವೆ. ಕೆಲವು ಗಿಡದಲ್ಲಿ
ಅದಾವ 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 ಸರ್.
ಇದಾವೆ ಸರ್.
ಉಳಿದ್ರೆ 3 ಗರಿ, 4 ಗರಿ ಇರ್ಬೋದು, 5 ಗರಿ ಇರ್ಬೋದು. ಬಟ್ ಕೆಳಗಡೆ ನಾವು ರೂಟ್ ಬಯೋಮಾಸ್ ಅಭಿವೃದ್ಧಿ ಆಗದೆ ಇದ್ರೆ, ರೂಟ್ ಬಯೋಮಾಸ್ ಅಂತೀವಿ, ರೂಟ್ ಬಯೋಮಾಸ್ ಬೇರುಗಳ ಅಭಿವೃದ್ಧಿ, ತಂತು ಬೇರು ಮತ್ತು ಮುಖ್ಯ ಬೇರುಗಳ ಸಂಖ್ಯೆ ಜಾಸ್ತಿ ಆಗದೆ ಇದ್ದರೆ ಮೇಲೆ ಗರಿ ಸಂಖ್ಯೆನೂ ಕೂಡ ಕಡಿಮೆ ಆಗುತ್ತೆ.
ಕಮ್ಮಿ
ಇದು ಸತ್ಯನಾ ಸುಳ್ಳ ಸರ್?
ಸತ್ಯ ಸರ್ ಇದು.
ಕರೆಕ್ಟ್.
ಹ್ಞೂ, ಸತ್ಯ ಸರ್
ಸತ್ಯನಾ ಸುಳ್ಳ ಸರ್?
ಸರಿ ಐತೆ ಸರ್.
ಇದು. ಅವಕ್ಕೆ ಗಿಡಗಳಿಗೆ ಬೇರೆ ಫೌಂಡೇಶನ್ ಅಲ್ಲ ಸರ್.
ಇದನ್ನ ಚರ್ಚೆ ಹೌದಲ್ಲ ಸರ್?
ಹ್ಞೂ ಹ್ಞೂ ಸರ್.
ಬೇರೆ ಫೌಂಡೇಶನ್ ಇದು ತಾಯಿ ಬೇರಿನ ಯುವ ಅಲ್ಲ,
ಅಲ್ಲ ಸರ್.
ಹೌದೌದು ಸರ್, ತಾಯಿ ಬೇರಲ್ಲ.
ಅಡಿಕೆನೋ ತಾಯಿ ಬೇರಿರಲ್ಲ, ತಂತು ಬೇರಿರುತ್ತೆ, ಮುಖ್ಯ ಬೇರಿರ್ತತಿ, ಹೌದಲ್ಲ ಸರ್?
ಹೌದು
ಹೌದು
ಈಗ ನಿಮ್ಮ ಊರಲ್ಲಿ ಮ್ಯಾಕ್ಸಿಮಮ್ ಇದು ಬಾಂಡ್ಲಿ ಹೊಡೆದಾರ ಅದಾರ ಅಥವಾ ಬಲರಾಮ್ ಹೊಡೆದಾರ ಅದಾರ?
ಏ ಎರಡು ಸರ್. ಫಸ್ಟ್ಗೆ ಬಾಂಡ್ಲಿ ಹೊಡೆದು ಆಮೇಲೆ ಬಲರಾಮ್ ಸರ್.
ಈ ಎರಡು ಎರಡು ಈಕ್ವಲ್ ಸರ್.
ಫಸ್ಟ್
ಹ್ಞೂ, ಎರಡು ಸರಿ ಸಮ
ಅದೇ ಇದು ಅಂತ ಹೇಳ್ಬೇಡ್ರಿ. ಬಾಂಡ್ಲಿ ಹೊಡ್ಬಿಟ್ಟು ಹಿಂದೆ ಬಿಡ್ಲೆ ಬಲರಾಮ.
ಬಲರಾಮ್ ಹೊಡಿಯೋದು.
ಬಾಂಡ್ಲಿ ಬಲರಾಮ್ ಚೆನ್ನಾಗಿ ಹೊಡಿಬೇಕು ಅಂತ,
ಹೌದು ಸರ್.
ಹೊಡಿಬೇಕು.
ಹೌದಲ್ಲ ಸರ್?
ಹೊಲ್ ನನ್ನಲ್ಲಿ ಭಾರಿ ಚೆನ್ನಾಗಿ ಆಗ್ತಾನೆ ಹೊಡಿಬೇಕು,
ಎಂಟು ಕೇಳ್ಬೇಕು.
ಅದ್ರ ಜೊತೆಗೆ ರಾಸಾಯನಿಕ ಗೊಬ್ಬರನು ಚೆನ್ನಾಗಿ ಕೊಡ್ಬೇಕು ಅನ್ನೋ
ಚೆನ್ನಾಗಿ ಕೊಡ್ಬೇಕು.
ಅದ್ರ ಬಗ್ಗೆ
ಕಾನ್ಸೆಪ್ಟ್ ಅಲ್ಲ ಸರ್?
ಹ್ಞೂ ಸರ್.
ಏನಿಲ್ಲ ಸರ್, ರಾಸಾಯನಿಕ ಗೊಬ್ಬರ ಸಜ್ಜು ಕೊಡ್ತಾರೆ ಸರ್.
ಗೊಬ್ಬರ ಕೊಡ್ತಾರ ಸರ್, ಸತ್ರು ಕೊಡ್ತಾರ.
ಗಿಡಕ್ಕೆ ಅರ್ಧ ಕೆಜಿ ಸುರಿತಾರೆ ಒಂದ್ಪಟ್ಟಿ ಸರ್.
ಸರ್ ಈಗ ಸರಿ ಇರ್ಲಿ ಸರ್, ಇರ್ಲಿ ಇರ್ಲಿ ಆಯ್ತು.
ಗೊಬ್ಬರಕ್ಕೇನ್ ಲೆಕ್ಕಲ್ದಂಗ ಹಾಕ್ತಾರ.
ಈಗ ಆರೋಗ್ಯವಂತ ಗಿಡದಿಂದ ಒಂದು ಎಕರೆನಲ್ಲಿ ಕನಿಷ್ಠ ಅಂತಂದ್ರು ಎಷ್ಟು ಅಡಿಕೆ ಬರ್ಬೇಕು ಅಂತ ನೀವು ಎಕ್ಸ್ಪೆಕ್ಟ್ ಮಾಡ್ತೀರಿ? ಆರೋಗ್ಯವಂತ ಗಿಡದಿಂದ
ಸರ್,
ಸರ್ ಒಣ ಅಡಿಕೆ ಆದ್ರೆ ಒಂದು 10 ಕ್ವಿಂಟಲ್ ಬಂದ್ರೆ ಸಾಕು ಸರ್ ಕೊನೆಗೆ.
ಅಲ್ಲಲ್ಲ, ನಾನು ಹೇಳ್ತಾ ಇರೋದು ಒಂದು ಗಿಡದಿಂದ.
ಒಂದು ಗಿಡಕ್ಕೆ, ಒಂದು ಗಿಡಕ್ಕೆ ಕಡಿಮೆ ಅಂದ್ರೆ ಒಂದು
ಗಿಡಕ್ಕೆ
ಹಸಿಕಾಯಿ ಒಂದು 6ರಿಂದ 10 ಕೆಜಿ.
ಸರ್ 10 kg ಬಂದ್ರೆ ವೇಸ್ಟು ಸರ್.
ವೇಸ್ಟ್.
ನಾನು ಹೇಳ್ತಾ ಇರೋದು 500 ಗಿಡ ಇದಾವೆ ಅಂದ್ರೆ ಒಂದು 80% ಹಿಡಿದ್ರು ಕೂಡ 400 ಗಿಡಕ್ಕೆ ಒಂದು ಗಿಡಕ್ಕೆ 20 kg average ಬರಲೇಬೇಕು.
20 KG ಬರಲೇಬೇಕು, 20 ಕೆಜಿ ಬರಲೇಬೇಕು ಸರ್.
KG.
ಹಸಿ ಅಡಿಕೆ ಅಂದ್ರೂ ಕೂಡ ಮಿನಿಮಮ್ 2.5 kg ಬರಲೇಬೇಕು.
ಹಸಿ ಅಡಿಕೆ, ಒಣ ಅಡಿಕೆ,
2ರಿಂದ 2.5 ಡಿಪೆಂಡ್ ಅಪಾನ್ your ಮೇಂಟೆನೆನ್ಸ್.
ಒಣ ಅಡಿಕೆ.
ಹಾಂ.
ಹೌದು ಸರ್, ಒಣ ಅಡಿಕೆ
ಒಣ ಅಡಿಕೆ ಆದರೆ ಡಿಪೆಂಡ್ ಅಪಾನ್ your maintenance 2ರಿಂದ 2.5 KG ಬರಲೇಬೇಕು ಸರ್.
2.5 KG.
ನಿರಂತರವಾಗಿ ರಾಸಾಯನಿಕ ರಸಗೊಬ್ಬರಗಳ ಪ್ರಯೋಗ ತೋಟಗಾರಿಕೆ ಬೆಳೆನಲ್ಲಿ ಬಹಳ ದಿವಸ ಅಡಿಕೆ ಉಳಿತೈತಿ ಅಂತ ಅನ್ಸುತ್ತಾ?
ಇಲ್ಲ ಸರ್, ಅನ್ಸಲ್ಲ ಅನ್ಸಲ್ಲ ಅನ್ಸಲ್ಲ.
ಅನ್ಸಲ್ಲ ಸರ್.
ನಮ್ಮ ಈಗ ಆಗಿರೋ ಲೆಕ್ಕಕ್ಕೆ ಅನ್ಸಲ್ಲ ಸರ್ ಅವು ಕಳಕ್ ಬಂದು.
ಈಗ ಮೆಶ್ರೆ, ಇವತ್ತು ನಮ್ಗೆ ನಿಮ್ಮೊಂದು 18 ಲಕ್ಷ ಬಂದತ್ತಲ್ಲ ಸರ್, ಎಷ್ಟು ಎಕರೆಗೆ ಹೇಳ್ರಿ?
ಹಾಂ ಸರ್. ಹಾಂ ಸರ್. 5 ಎಕರೆ.
ಐದು.
5 ಎಕರೆಗೆ ಅಲ್ಲ ಸರ್, ಒಂದು 3.5 ಲಕ್ಷ ಅಲ್ಲ ಸರ್ ಅವರೇಜ್, ಹೌದ್ ತಾನೆ?
ಹಾಂ ಸರ್. ಹೌದು ಸರ್.
ಹ್ಞೂ.
ಒಂದು 3.5 ಲಕ್ಷ ಹೌದಲ್ಲ ಸರ್?
ಎಕರೆ ಅವರೇಜ್ 3.
ಇವತ್ತು ನಮ್ಮ ಸರ್ಕಾರದ ಆಲೋಚನೆಗಳು ಮತ್ತು ಸರ್ಕಾರದ ಯೋಜನೆಗಳು ಮತ್ತೆ ಇವತ್ತೇನಾಗ್ತದವೆ ಅಂದ್ರೆ ಹಿಂಗ್ ಕೊಟ್ಟು ಹಿಂಗ್ ತಗಂತಕ್ಕಂಥದ್ದು ಭಾಳ ಐತಿ, ಹೌದಾ?
ಇಂಥ ಸೇಲ್ ಮಾಡ್ತಾರೆ ಸರ್. ಹೌದು ಸರ್.
ಹಿಂಗ್ ಕೊಡ್ತಾರೆ, ಹಿಂಗ್ ತಗಂತಕ್ಕಂಥದ್ದು. ಕನಿಷ್ಠ ಅಂದ್ರೆ ನಮಗೆ 100 ರೂಪಾಯಿ ನನ್ನ ಇವತ್ತು ಆದಾಯ ಐತಿ ಅಂತಂದ್ರೆ 40 ರೂಪಾಯಿ ನಮ್ಮಿಂದ ಕಿತ್ಕಂತಾರ ಇಲ್ಲ?
ಏ ಆರಾಮ್ ಕಿತ್ಕೊಂತಾರೆ ಸರ್, 40 ಅದ್ರ ಮೇಲೆ ಕೇಳ್ತಾರೆ.
ಹೆಂಗ್ ಕಿತ್ಕಂತಾರ ಅಲ್ಲ ಸರ್, ಹೆಂಗ್ ಕಿತ್ಕಂತಾರ ಗೊತ್ತಿಲ್ಲ,
ಗೊತ್ತಾಗಲ್ಲ ಸರ್, ಅದು
ಗೊತ್ತಲ್ಲ, ಕೇಳ್ತಾರೆ ಕೇಳ್ತಾರೆ.
ಹೌದಾ?
ತಾಳ್ತಿದ್ದಾರೆ.
ಪೆಟ್ರೋಲ್ ಇರ್ಬೋದು, ಡೀಸೆಲ್ ಇರ್ಬೋದು, ನಾವು ಬಳಸ್ತಕ್ಕಂಥ ದಿನಬಳಕೆ ವಸ್ತು ಇರ್ಬೋದು,
ಬರ್ತಿರ್ಬೋದು,
ಗೊಬ್ಬರ, ಔಷಧಿ ಇದ್ರಾಗೆಲ್ಲ.
ಅಲ್ಲ ಗೊಬ್ಬರ, ಔಷಧಿ ಪ್ರತಿಯೊಂದ್ರಲ್ಲಿ ಇರ್ಬೋದಲ್ಲ ಸರ್.
ಪ್ರತಿ ಒಂದ್ರಾಗ ತಗೊಂತಾರೆ ಸರ್.
ಹೌದು ಸರ್.
ಸರ್ ರೈತ ಸುಸ್ಥಿರ ಕೃಷಿ ಮಾಡಿದ್ರೆ ನೆಮ್ಮದಿಯ ಬದುಕನ್ನ ಕಟ್ಕೋಬಹುದು.
ಹ್ಞೂ
ಇಳುವರಿನಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸ ಆಗ್ಬಹುದು ಅಷ್ಟೇ, ಸಣ್ಣ ಪುಟ್ಟ ವ್ಯತ್ಯಾಸ ಆಗ್ಬಹುದು, ಹೌದಲ್ಲ ಸರ್?
ಯಾವುದು?
ಇಲ್ಲಿ ಮ್ಯಾಕ್ಸಿಮಮ್ ಖರ್ಚು ಮಾಡ್ತೀರಿ. ಒಂದ್ ಸಲಕ್ಕೆ ನೀವು ರಾಸಾಯನಿಕ ಗೊಬ್ಬರ 30,000 ಕೊಡ್ತಿರಲ್ಲ ಸರ್, ಎರಡು ಸಲಕ್ಕೆ 60,000 ರೂಪಾಯಿ ಕೊಡ್ತಿರಲ್ಲ ಸರ್.
ಹ್ಞೂ ಸರ್, 60,000.
ರಾಸಾಯನಿಕ ಗೊಬ್ಬರ ಅಂತಕ್ಕಂಥದ್ದು ಮಣ್ಣಿನ ಜೀವಿಗಳಿಗೆ ಕೃತಕ ಪೋಷಕಾಂಶ ಅಲ್ಲ ಸರ್.
ಹೌದು ಸರ್, ಕೃತಕ.
ನಮ್ಮ ಗಿಡಗಳಿಗೆ ಕೃತಕ ಪೋಷಕಾಂಶ, ಮಣ್ಣಿನ ಜೀವಿಗಳಿಗೆ ವಿಷ ಇದು, ಸರಿ ಅಲ್ಲ ಸರ್?
ಹೌದು ಸರ್, ವಿಷ.
ವಿಷ ತಾನೆ.
ಹ್ಞೂ ಸರ್, ವಿಷನೇ ಅದು.
ವಿಷನೇ.
ವಿಷ ಹಾಕಿದ್ರೆ ವಿಷ ತಗೊಳೋದು, ಅದೇನ ನಾವು ಸಮಾಜಕ್ಕೆ ಕೊಡ್ತಕ್ಕಂಥದ್ದು.
ಹೌದೌದು
ಅಡಿಕೆ ಒಂದೇ ಮಾಡೋದಕ್ಕಿಂತ ಸಮಗ್ರ ಬೆಳೆ ಮಾಡೋದು ಉತ್ತಮ ಅಲ್ಲ ಸರ್.
ಏ ಮಾಸ್ಟರ್, ಒಂದಿಷ್ಟು ಬಾಳೆ ಇರ್ಬೋದು ನಿಮ್ಮ ಭಾಗದಲ್ಲಿ ಬರ್ತದೆ ಸರ್.
ಹೌದು ಸರ್. ಬರುತ್ತೆ ಸರ್.
ಸರ್, ಮುಂದಿನ ದಿನಗಳಲ್ಲಿ ಅಡಿಕೆ ರೇಟ್ ಎಲ್ಲಿ ಹೋಗುತ್ತೋ ಗೊತ್ತಿಲ್ಲ, ಅದಿರಲಿ. ಇತ್ತೀಚೆಗೆ ಮತ್ತೊಂದು ವಿಷಯ ಹಬ್ಸಿದಾರೆ ನೋಡ್ರಿ, ಕ್ಯಾನ್ಸರ್ ಕಾರಕ
ಹೌದು ಸರ್, ಅದೇ ಮತ್ತೆ.
ಕ್ಯಾನ್ಸರ್.
ಅಡಿಕೆ ಅಂತಂದು ಹೇಳಿ.
ಹೌದು ಹೌದು ಸರ್, ಹೌದು ಸರ್.
ಆದ್ರಿಂದ ಒಂದಿಷ್ಟು ನಾವು ಸರ್ ಸಮಾಜಕ್ಕೆ ನಾನು ವಿಷಮುಕ್ತ ಆಹಾರನ ಒಂದಿಷ್ಟು ಬಾಳೆ ಇರ್ಬೋದು, ಏಲಕ್ಕಿ ಇರ್ಬೋದು, ಜಾಯ್ಕಾಯಿ ಇರ್ಬೋದು, ಒಂದಿಷ್ಟು ಪ್ರಾಯೋಗಿಕ ತಂದಕ್ಕೆ ಅಂದ್ರೆ ಉತ್ತಮ ಅಲ್ಲ ಸರ್?
ಹೌದು ಸರ್.
ಹ್ಞೂ ಸರ್, ಬಾಳೆ ಹಾಕಿದ್ರೆ ಏನೋ ಭಾಳ.
ಅಲ್ಲ, ಪ್ರಾಯೋಗಿಕವಾಗಿ ತ್ಯಾಜ್ಯಗಳು ಸೃಷ್ಟಿ ಮಾಡ್ಕೊಂಡು ಮಣ್ಣಿನ ಜೀವಳಿಗೆ ಒಂದಿಷ್ಟು ಆಹಾರ ಕೊಟ್ಕೊಂಡು ಪ್ರಕೃತಿಗೆ ಪೂರಕವಾಗಿ ತೋಟಗಾರಿಕೆ ಮಾಡೋದ್ರಿಂದ ಭೂಮಿ ತಾಯಿಗಳು ಕೂಡ ನಮ್ಮನ್ನ ಕೈ ಹಿಡಿತಾಳ ಅಂತಕ್ಕಂಥದ್ದು ನಮ್ಮ ವಿಚಾರ.
ಕೈ ಹಿಡಿತಾರೆ. ಹೌದು ಹೌದು.
ಪ್ರತಿ ದಿವಸ ಇದೇ ಕೆಲಸನೇ ಮಾಡ್ತಾರ. ನಾವು ಮಾಡೋದು ಬಿಡೋದು ತಮಗೆ ಬಿಟ್ಟದ್ದು ಅಂತಕ್ಕಂಥದ್ದು ನಾವು ಹೇಳೋದೇನೆ ಸರ್.
ಹೌದು.
ಎಲ್ಲ ಅರ್ಥ ಆತನ್ ಸರ್ ತಮ್ಗೆ ಹೇಳಿದ್ದು?
ಅರ್ಥ ಅರ್ಥ ಆಗತ್ತೆ Sir.
Thank you sir, thank you, thank you sir, thank you.
ಆಯ್ತು sir.
ಈ ಊರಿನ ಗ್ರಾಮಸ್ಥರಿಗೂ ಹಾಗೂ ನಮ್ಮ ಕುಮಾರ್ ಹಾಗೂ ಅವರ ಸ್ನೇಹಿತರಿಗೂ ಕೂಡ ಸಂಜೆಯ ಧನ್ಯವಾದಗಳು. ನಮ್ಮ ಸಂಪರ್ಕ ಸಂಖ್ಯೆ ದಾವಣಗೆರೆ ಜಿಲ್ಲೆಯಿಂದ 9972699813. Mahadevappa, ಸುಸ್ಥಿರ ಕೃಷಿ ಸಲಹೆಗಾರರು, ವಿದ್ಯಾರ್ಥಿ ಭವನ್ ಸರ್ಕಲ್ ಹತ್ತಿರ ಅಂಬಿಕಾ ಡಿಸ್ಟ್ರಿಬ್ಯೂಟರ್ ಎದುರು ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಮಾರಾಟ ಕೇಂದ್ರ ಹಾಗೂ ನಾರದಮುನಿ ಕೃಷಿ ಮಾಹಿತಿ ಕೇಂದ್ರದಲ್ಲಿ ಸಂಪರ್ಕಿಸಿ ಹೆಚ್ಚಿನ ಕೃಷಿ ಕೌಶಲ್ಯಾಭಿವೃದ್ಧಿ ಮತ್ತು ಕೃಷಿ ಶಿಕ್ಷಣಕ್ಕಾಗಿ ಅಂತ ತಿಳಿಸ್ತಾ ನಮ್ಮ ವಿಚಾರಗಳಿಗೆ ವಿದಾಯ ಹೇಳ್ತೀವಿ. Thank you one and all. ಇನ್ನು ನಂಬರ್ ಹೇಳಪ್ಪ.
7090270870.
Thank you sir. Okay.
Okay.